ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ, ಅಧ್ಯಾಯ 16. K K. Nambiar. K K. Nambiar Madras ಪ್ರೆಸಿಡೆನ್ಸಿಯ ಹೆದ್ದಾರಿಗಳ chief engineer ಆಗಿದ್ದವರು. ಅವರು ರಮಣರ ಪ್ರಥಮ ದರ್ಶನದಲ್ಲೇ ಅವರ ಆಧ್ಯಾತ್ಮಿಕ ಶಕ್ತಿ ಕೃಪೆಗಳಿಂದ ಆಳವಾಗಿ ಪ್ರಭಾವಿತರಾದರು. The guiding presence of Shri Ramana ಎಂಬ ತಮ್ಮ ಪುಸ್ತಕದಲ್ಲಿ ಅವರು ಪ್ರಸ್ತಾಪಿಸಿರುವ ಸಂಗತಿಗಳಲ್ಲಿ ಒಂದೆರಡನ್ನಷ್ಟನ್ನೇ ಇಲ್ಲಿ ಹೇಳಿದೆ. ನಾನು ಒಮ್ಮೆ ರಮಣಾಶ್ರಮಕ್ಕೆ ಹೋಗಿದ್ದಾಗ ಅಲ್ಲಿಗೆ ಬಂದಿದ್ದ ಗ್ರ್ಯಾಂಟ್ ಡಫ್ ಅವರಿಗೆ ಜೊತೆಯಾಗಿದ್ದು ಅಗತ್ಯವಾದ ನೆರವು ನೀಡುವಂತೆ ಆಶ್ರಮ ನನಗೆ ಸೂಚಿಸಿತು. ಗ್ರ್ಯಾಂಟ್ ಡಫ್ ಒಬ್ಬ ಪ್ರಸಿದ್ಧ ತತ್ವಶಾಸ್ತ್ರಜ್ಞರು ಮತ್ತು ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ಉನ್ನತ ರಾಜ್ಯಾಧಿಕಾರಿಯೂ ಆಗಿದ್ದರು. ಅವರು ಭಗವಾನರ ತಾಯಿಯ ಸಮಾಧಿಯಿದ್ದ ಕುಟೀರದ ಹೊರಗೆ ಒಂದು ಕುರ್ಚಿಯಲ್ಲಿ ಕುಳಿತಿದ್ದ ಹೊತ್ತಿನಲ್ಲಿ ನಾನು ಹೋಗಿ ನನ್ನ ಪರಿಚಯ ಹೇಳಿಕೊಂಡೆ. ನಾನು ಮದರಾಸಿನಲ್ಲಿ ಇದ್ದು ಆಗಾಗ ರಮಣಾಶ್ರಮಕ್ಕೆ ಬರುತ್ತಿರಲು ಸಾಧ್ಯವಾಗಿರುವುದಕ್ಕೆ ಅವರು ನನ್ನನ್ನು ಅಭಿನಂದಿಸಿ ಹೇಳಿದರು, ಭಾರತದಲ್ಲಿ ಈ ಭಾಗದಲ್ಲಿರುವ ಮತ್ತು ಈ ಕಾಲದಲ್ಲಿ ಜನಿಸಿರುವ ಜನ ನಿಜವಾಗಿ ಅದೃಷ್ಟವಂತರು. ರಮಣ ಮಹರ್ಷಿ ಮನುಷ್ಯ ರೂಪದಲ್ಲಿ ಮೈತಾಳಿರುವ ದೈವೀ ಶಕ್ತಿ. ಅವರನ್ನು ಆಗಾಗ ಕಾಣಬಲ್ಲ ಸುಯೋಗ ಅವರದ್ದಾಗಿದೆ. ನಾನು ಬಹಳ ಹಿಂದಿನಿಂದ ಎಲ್ಲ ಧರ್ಮಗಳ ತೌಲನಿಕ ಅಧ್ಯಯನವನ್ನು ಗಾಢವಾಗಿ ಮಾಡಿದವನು. ಜಗತ್ತಿನಲ್ಲಿ ಮಹರ್ಷಿಗಳ ತತ್ವಬೋಧೆ ಮಾತ್ರವೇ ಆಧುನಿಕ ವೈಜ್ಞಾನಿಕ ವಿಚಾರವಂತಿಕೆಗೆ ಸಮ್ಮತವಾಗುವಂಥದ್ದು. ಅಂತಾರಾಷ್ಟ್ರೀಯ ತತ್ವ ಸಮ್ಮೇಳನದಲ್ಲಿ ನಾನು ಮಂಡಿಸಿದ ಪ್ರಬಂಧ ಈ ವಿಷಯವನ್ನೇ ಕುರಿತದ್ದು. ಈ ಮಾತು ಹೇಳಿದವರು ಒಬ್ಬ ಶ್ರೇಷ್ಠ ತತ್ವಶಾಸ್ತ್ರಜ್ಞ ಮತ್ತು ಒಬ್ಬ ಪಾಶ್ಚಾತ್ಯ ವ್ಯಕ್ತಿ ಎನ್ನುವುದು ಬಹಳ ಗಮನಾರ್ಹವಾದದ್ದು. ಪಂದ್ಯದಲ್ಲಿ ಸೋತ ಗೆಳೆಯ. 1944ರಲ್ಲಿ ಒಮ್ಮೆ ನಾನು ಕುಟುಂಬದ ಜೊತೆ ರಮಣಾಶ್ರಮಕ್ಕೆ ಹೋಗಿದ್ದೆ. ಅಲ್ಲಿ ನನ್ನ ಸ್ನೇಹಿತರಾದ ಒಬ್ಬ ಸಬ್ ಡಿವಿಷನಲ್ ಮ್ಯಾಜಿಸ್ಟ್ರೇಟ್ ಜೊತೆ ಉಳಿದುಕೊಂಡೆ. ಭಗವಾನರಲ್ಲಿ ನನಗಿರುವ ಭಕ್ತಿ ಶ್ರದ್ಧೆಗಳನ್ನು ಮತ್ತು ಅವರ ಕೃಪೆ ಭಕ್ತರ ಕ್ಷೇಮವನ್ನು ಸದಾ ನೋಡಿಕೊಳ್ಳುತ್ತದೆ ಎಂಬ ನನ್ನ ನಂಬಿಕೆಯನ್ನು ಅವರಿಗೆ ವಿವರಿಸುತ್ತಿದ್ದಾಗ ಅವರು ಕೊಂಚ ಅಪನಂಬಿಕೆಯಿಂದ, ಹಾಗೋ ಸರಿ, ನಾವು ಮದರಾಸಿಗೆ ಹಿಂತಿರುಗುವಾಗ ನಡುವೆ ವಿಲ್ಲುಪುರಂನಲ್ಲಿ ಬೇರೆ ಗಾಡಿಗೆ ಹತ್ತಬೇಕಷ್ಟೇ. ಆ ರೈಲಿನಲ್ಲಿ ನಮಗೆ ಬೇಕಾದ ಸೀಟು ಸಿಗುವುದು ಅಸಂಭವವೇ ಸರಿ. ಮಹರ್ಷಿಗಳ ಕೃಪೆ ಅಲ್ಲಿ ನಡೆಯುತ್ತದೆಯೋ ನೋಡೋಣ ಎಂದು ಹಾಸ್ಯ ಮಾಡಿದರು. ನಾನು, ಆ ವಿಷಯದಲ್ಲಿ ನನಗೆ ಆತಂಕವೇ ಇಲ್ಲ, ಮಹರ್ಷಿಗಳ ಕೃಪೆ ಅಗತ್ಯವಾಗಿ ಅದನ್ನು ನಡೆಸಿಕೊಡುತ್ತದೆ ಎಂದು ದೃಢವಾಗಿ ಹೇಳಿದೆ. ಕೂಡಲೇ ಅವರು, ಹಾಗೋ ಆಯಿತು, ಈ ವಿಷಯದಲ್ಲಿ ನಾವು ಪಂದ್ಯ ಕಟ್ಟೋಣವೇ ಎಂದರು. ಆಗಲಿ ಎಂದೆ. ನಾವು ಮದರಾಸಿಗೆ ಹೊರಟೆವು. ವಿಲ್ಲುಪುರಂ ಬಂತು. ಬರಲಿರುವ ರೈಲಿಗಾಗಿ ಕಾಯುತ್ತಾ ನಿಂತೆವು. ರೈಲು ಬಂತು. ಫಸ್ಟ್ ಕ್ಲಾಸಿನ ಎಲ್ಲ ಬೋಗಿಗಳನ್ನು ನೋಡಿ ಬಂದೆ. ಎರಡು ಬರ್ತ್ಗಳು ಮಾತ್ರ ಖಾಲಿ ಇದ್ದವು. ನಾನು ಉದ್ದಕ್ಕೂ ಭಗವಾನರನ್ನು ಮನಸ್ಸಿನಲ್ಲಿ ಪ್ರಾರ್ಥಿಸುತ್ತಲೇ ಇದ್ದೆ. ಆದರೆ ಪರಿಸ್ಥಿತಿ ಕಂಡು ನಿರಾಶನಾಗಿದ್ದಾಗ ಅದೇಕೋ ರೈಲಿನ ಮುಂಭಾಗದ ತನಕ ಹೋಗಿ ನೋಡಬೇಕೆಂಬ ವಿಚಾರ ನನ್ನಲ್ಲಿ ಸುಳಿಯಿತು. ಅದು ಪ್ರಯೋಜನವಿಲ್ಲವೆನಿಸಿದರೂ ಹೋದೆ.
ತೀರಾ ತುದಿಯಲ್ಲಿ ಎಂಜಿನ್ನ ಹಿಂದೆ ಪೂರ್ತಿ ಮುಸುಕು ಹೊದಿಸಿ ಬಂದು ಮಾಡಿದ್ದ ಫಸ್ಟ್ ಕ್ಲಾಸ್ ಬೋಗಿಯೊಂದಿತ್ತು. ಮದರಾಸಿನ ತನಕ ಅದನ್ನು ಸುಮ್ಮನೆ ಎಳೆದುಕೊಂಡು, ಅಂದರೆ ಟಾಯ್ ಮಾಡಿಕೊಂಡು ಹೋಗುವ ಏರ್ಪಾಟಾಗಿತ್ತು. ಅದನ್ನು ನೋಡಿದ ನಾನು ಮತ್ತೆ ಪ್ಲಾಟ್ಫಾರಂನ ಉದ್ದಕ್ಕೂ ಹಿಂದಕ್ಕೆ ಓಡುತ್ತಾ ಹೋಗಿ ಟಿಕೆಟ್ ಕಲೆಕ್ಟರ್ನನ್ನು ಕಂಡು ವಿಷಯ ತಿಳಿಸಿದೆ. ನನ್ನ ಕೋರಿಕೆಯಂತೆ ರೈಲ್ವೆ ಆಫೀಸರ್ ಅಲ್ಲಿಗೆ ಬಂದು ಬೋಗಿಯ ಮುಸುಕು ತೆಗೆದು ನೋಡಿದಾಗ ಅದು ಸುಸಜ್ಜಿತವಾದ ಕಂಪಾರ್ಟ್ಮೆಂಟ್ ಆಗಿತ್ತು. ಅದರಲ್ಲಿ ನಮಗೆ ಅಗತ್ಯವಾದ 6 ಬರ್ತ್ಗಳಷ್ಟೇ ಇದ್ದವು. ನಾನು ದಂಗು ಬಡಿದು ಹೋದೆ. ಓಂ ನಮೋ ಭಗವತೆ ರಮಣಾಯ ಎಂಬ ಉದ್ಗಾರ ತನಗೆ ತಾನೇ ನನ್ನ ಬಾಯಿಂದ ಹೊರಟಿತು. ಈ ಘಟನೆಯಿಂದ ನನ್ನ ಸ್ನೇಹಿತರಿಗೂ ಆಶ್ಚರ್ಯವಾಯಿತು. ತಾನು ಪಂದ್ಯದಲ್ಲಿ ಸೋತೆ ಎಂದು ಆತ ಮರು ಮಾತಾಡದೆ ಒಪ್ಪಿಕೊಂಡರು. ಅಧ್ಯಾಯ 17. ಕುಂಜುಸ್ವಾಮಿ. ಕುಂಜುಸ್ವಾಮಿ ಕೇರಳದಿಂದ ರಮಣಾಶ್ರಮಕ್ಕೆ ಬಂದ ಒಬ್ಬ ಭಕ್ತ. ಕೇರಳದಲ್ಲಿ ಅವನಿಗೆ ಕುಪ್ಪಂಡಿಸ್ವಾಮಿ ಎಂಬ ಗುರು ಇದ್ದ. ಅವನು ರಮಣ ಮಹರ್ಷಿಗಳನ್ನು ಕಂಡು ಬಂದಿದ್ದ. ಅವರ ವೈರಾಗ್ಯ, ಆಧ್ಯಾತ್ಮಿಕ ಔನ್ನತ್ಯಗಳ ಬಗ್ಗೆ ಶಿಷ್ಯನಿಗೆ ತಿಳಿಸಿದ್ದ. ಕುಂಜುಸ್ವಾಮಿಗೆ ಆಧ್ಯಾತ್ಮಿಕ ವಿಚಾರಗಳ ಸಂಬಂಧ ಕೆಲವು ಗೊಂದಲಗಳು ಇದ್ದವು. ಗುರುವಿನಿಂದ ಮಹರ್ಷಿಗಳ ಬಗ್ಗೆ ಕೇಳಿದ ಮೇಲೆ ಮಹರ್ಷಿಗಳನ್ನು ಕಂಡು ಅವುಗಳನ್ನು ಪರಿಹರಿಸಿಕೊಳ್ಳಬೇಕೆಂಬ ತೀವ್ರ ಹಂಬಲದಿಂದ ತಿರುವಣ್ಣಾಮಲೆ ಕಡೆಗೆ ಪ್ರಯಾಣ ಬೆಳೆಸಿದ. ಮುಂದೆ ಕುಂಜುಸ್ವಾಮಿಯ ಮಾತುಗಳಲ್ಲಿ ಅವನ ಅನುಭವವನ್ನು ನಿರೂಪಿಸಿದೆ. ಭಗವಾನರ ದರ್ಶನ ಮಾಡುವ ಅತೀವ ಆಸಕ್ತಿಯಿಂದ ನಾನು ರೈಲ್ವೆ ಸ್ಟೇಷನ್ನಿನಲ್ಲಿ ತಿರುವಣ್ಣಾಮಲೆಗೆ ಹೋಗುವ ರೈಲಿಗೆ ಕಾಯುತ್ತಾ ಕುಳಿತೆ. ಹಸಿವು ಬಾಯಾರಿಕೆಗಳು ನನ್ನ ಅರಿವಿಗೆ ಬರಲಿಲ್ಲ. ಸುಮಾರು 12 ಗಂಟೆಗಳ ಕಾಲ ಆ ರೈಲಿಗೆ ಕಾದೆ. ನಂತರ ತಿರುವಣ್ಣಾಮಲೆಗೆ ಟಿಕೆಟು ಕೊಡಲಾಗುವುದಿಲ್ಲವೆಂದು, ಬೇಕಾದರೆ ಅದಕ್ಕೆ 50 ಮೈಲಿ ದೂರದಲ್ಲಿರುವ ಕಟ್ಪಾಡಿಗೆ ಟಿಕೆಟು ಸಿಗುವುದೆಂದೂ ತಿಳಿಯಿತು. ನಾನು ರೈಲು ಹತ್ತಿ ಬೆಳಗ್ಗೆ 4 ಗಂಟೆಗೆ ಕಟ್ಪಾಡಿಗೆ ಬಂದು ತಲುಪಿದೆ. ಅಲ್ಲಿಂದ ತಿರುವಣ್ಣಾಮಲೆಗೆ ಹೊರಡುವ ರೈಲು ಬೆಳಗ್ಗೆ 6:30ಗೆ ಹೊರಡುವುದಿತ್ತು. ನಾನು 6 ಗಂಟೆಗೆ ಕೌಂಟರ್ಗೆ ಹೋಗಿ ಟಿಕೆಟ್ ಕೇಳಿದೆ. ರೈಲು ಮುಂಚೆಯೇ ಬಂದು 5:30ಗೆ ಹೊರಟು ಹೋಯಿತೆಂದು ತಿಳಿಯಿತು. ಮುಂದಿನ ರೈಲು ಸಂಜೆ 6 ಗಂಟೆಗೆ ಹೊರಡುವುದಿತ್ತು. ವಿಷಯ ತಿಳಿದು ನಾನು ಕಂಗಾಲಾದೆ. ಸಂಜೆ 5:30ಗೆ ಮತ್ತೆ ರೈಲ್ವೆ ಕೌಂಟರ್ ಬಳಿ ಹೋದೆ. ಅಲ್ಲಿದ್ದ ವ್ಯಕ್ತಿ ತಿರುವಣ್ಣಾಮಲೆಗೆ ರೈಲು ಹೋಗುವುದಿಲ್ಲ ಎಂದು ಬಿಟ್ಟ. ಯಾಕೆ ಎಂಬ ವಿವರಣೆಯೂ ಸಿಗಲಿಲ್ಲ. ಏನು ಮಾಡುವುದೆಂದು ತಿಳಿಯದೆ ಅಲ್ಲೇ ಅಡ್ಡಾಡುತ್ತಿದ್ದಾಗ ಒಬ್ಬ ವೃದ್ಧ ವ್ಯಕ್ತಿ ನನ್ನ ಬಳಿ ಬಂದು ಹೇಳಿದರು, ತಿರುವಣ್ಣಾಮಲೆಯಲ್ಲಿ ಪ್ಲೇಗು ಹರಡಿರುವುದರಿಂದ ಅಲ್ಲಿಗೆ ಪ್ರಯಾಣಿಕರನ್ನು ಹತ್ತಿಸಿಕೊಳ್ಳುತ್ತಿಲ್ಲ. ತಿರುಕೋಯಿಲೂರಿಗೆ ಹೋಗುವುದಾದರೆ ಆ ರೈಲು ದಾರಿಯಲ್ಲಿ ಮೇಲ್ಚೀಲವನ್ನು ಇಳಿಸಲು ಅಣ್ಣಾಮಲೆಯಲ್ಲಿ 2 ಕ್ಷಣ ನಿಲ್ಲುತ್ತದೆ. ಅಲ್ಲಿ ಆಗ ತುಂಬಾ ಕತ್ತಲಿರುತ್ತದೆ, ಬೇಗ ಇಳಿದು ಬಿಡಬಹುದು. ಅವರ ಸಲಹೆಯಂತೆ ತಿರುಕೋಯಿಲೂರಿಗೆ ಟಿಕೆಟು ಪಡೆಯಲು ಹೋದೆ. ನನ್ನಲ್ಲಿದ್ದ ಎಲ್ಲ ಹಣವನ್ನು ಸೇರಿಸಿದರೂ ಇನ್ನೂ 4 ಆಣೆ ಕಮ್ಮಿ ಇತ್ತು. ನಾನು ತೀರಾ ನಿರಾಶನಾದೆ. ಪ್ಲಾಟ್ಫಾರಮಿನ ತುದಿಯಲ್ಲಿ ನಿಂತಿದ್ದ ನಾನು ಭಗವಾನರನ್ನು ನೆನೆದೆ. ಅವರನ್ನು ನೋಡಬೇಕೆಂಬ ನನ್ನ ಪ್ರಾಮಾಣಿಕ ಯತ್ನ ವಿಫಲವಾಗಬೇಕೇ ಎಂದು ಮಮ್ಮಲ ಮರುಗಿದೆ. ಹಳಿಗಳ ನಡುವೆ ಪಾವಲಿ ನಾಣ್ಯ.
ಇನ್ನೇನು ರೈಲು ಬರುವ ಸಮಯ. ನಾನು ನಿಂತ ಜಾಗದಿಂದ ಕೆಲವೇ ಅಡಿಗಳ ಆಚೆ ಕೆಳಗೆ ಎರಡು ಹಳಿಗಳ ನಡುವೆ ನಾಲ್ಕಾಣೆಯ ಪಾವಲಿಯೊಂದು ಬೆಳಕಿನಲ್ಲಿ ಫಳಫಳ ಮಿಂಚುತ್ತಿರುವುದು ಕಾಣಿಸಿತು. ನಾನು ಕೂಡಲೇ ಉತ್ಸಾಹದಿಂದ ಕೆಳಗೆ ಜಿಗಿದು ಅದನ್ನೆತ್ತಿಕೊಂಡು ಬಂದೆ. ನಾನು ಟಿಕೆಟು ಕೊಳ್ಳುತ್ತಿದ್ದಂತೆ ರೈಲು ಸ್ಟೇಷನ್ಗೆ ಧಾವಿಸಿ ಬಂತು. ರೈಲು ತಿರುವಣ್ಣಾಮಲೆಗೆ ಬಂದಾಗ ಇನ್ನೂ ತುಂಬಾ ಕತ್ತಲು. ಪ್ರಯಾಣದಲ್ಲಿ ನನ್ನೆದುರು ಕುಳಿತಿದ್ದ ವ್ಯಕ್ತಿ ಅಲ್ಲಿ ಇಳಿಯುವುದನ್ನು ಕಂಡೆ. ನಾನು ಲಘುಬಗೆಯಿಂದ ಇಳಿದು ಬಿಟ್ಟೆ. ಭಗವಾನರ ದಯೆಯಿಂದ ನನಗೆ ಕಟ್ಪಾಡಿಯಿಂದ ಬೆಳಗಿನ ರೈಲು ತಪ್ಪಿತು. ಅಲ್ಲಿಗೆ ಹೋಗಿದ್ದರೆ ನಾನು ತಿರುವಣ್ಣಾಮಲೆಗೆ ಹೋಗುವುದು ಸಾಧ್ಯವೇ ಇರಲಿಲ್ಲ. ಆ ಕತ್ತಲೆಯಲ್ಲಿ ಜೊತೆಯಲ್ಲಿಳಿದ ಪ್ರಯಾಣಿಕನ ಹಿಂದೆ ಹಿಂದೆಯೇ ನಾನೂ ಹೋದೆ. ದಾರಿಯಲ್ಲಿ ಸಿಕ್ಕಿದ ಒಂದು ಮಂಟಪದಲ್ಲಿ ಆತ ಮಲಗಿಕೊಂಡ. ಬೆಳಗಾಗಲು ಇನ್ನೂ ಬಹಳ ಹೊತ್ತು ಇತ್ತು. ನನಗೆ ತುಂಬಾ ದಣಿವಾಗಿತ್ತು. ತಿರುವಣ್ಣಾಮಲೆಗೆ ಬಂದು ಸೇರಿದ್ದಕ್ಕೆ ತುಂಬಾ ಸಂತೋಷವೂ ಆಗಿತ್ತು. ನಾನು ಆ ಮಂಟಪದಲ್ಲೇ ಮಲಗಿ ನಿದ್ದೆ ಹೋದೆ. ಬೆಳಗ್ಗೆ ಎದ್ದಾಗ ಆ ಅಪರಿಚಿತ ವ್ಯಕ್ತಿ ಹೊರಟು ಹೋಗಿದ್ದ. ನನಗೆ ಇನ್ನೂ ಯಾರ ಸಹಾಯದ ಅಗತ್ಯವೂ ಇರಲಿಲ್ಲ. ಅರುಣಾಚಲ ದೂರದಲ್ಲಿ ಎದುರಿಗೆ ಕಾಣುತ್ತಿತ್ತು. ಸ್ಕಂದಾಶ್ರಮ ತಲುಪಿ ಭಗವಾನರನ್ನು ಕಾಣುತ್ತಿದ್ದಂತೆ ರೋಮಾಂಚಿತನಾದೆ. ಮಲಯಾಳದಲ್ಲಿ ಅವರೊಡನೆ ಮಾತನಾಡಿದೆ. ನನ್ನ ಬಾಲ್ಯದ ಬಗ್ಗೆ, ಜಪತಪದ ಬಗ್ಗೆ, ಬೇರೆಯವರಿಗೆ ಧಾರ್ಮಿಕ ಪ್ರವಚನ ಕೊಡುತ್ತಿದ್ದುದರ ಬಗ್ಗೆ ಎಲ್ಲ ತಿಳಿಸಿದೆ. ಇಷ್ಟಾದರೂ ನನ್ನಲ್ಲಿ ಉಳಿದಿದ್ದ ಕೆಲವು ಗೊಂದಲಗಳನ್ನು ತಿಳಿಸಿ ಅವುಗಳನ್ನು ಪರಿಹರಿಸಲು ಬೇಡಿಕೊಂಡೆ. ಅವರು ಎಲ್ಲವನ್ನೂ ಸಾವಧಾನವಾಗಿ ಆಲಿಸಿ ನಂತರ ಹೇಳಿದರು, ಮೊದಲು ನೀನು ಯಾರು ಎನ್ನುವುದನ್ನು ತಿಳಿದುಕೋ, ವಿಚಾರಗಳು ಎಲ್ಲಿಂದ ಹುಟ್ಟಿ ಬರುತ್ತವೆ ಎನ್ನುವುದನ್ನು ಕಂಡುಕೋ, ಅಂತರ್ಮುಖಿಯಾಗು, ನಿನ್ನ ಮನಸ್ಸನ್ನು ಹೃದಯದಲ್ಲಿ ಕೇಂದ್ರೀಕರಿಸಿ ಧ್ಯಾನ ಮಾಡು. ನಾನು ಅವರ ಎದುರು ಮೌನವಾಗಿ ಕುಳಿತಿದ್ದೆ. ಭಗವಾನರು ತಮ್ಮ ಕೃಪಾಪೂರ್ಣ ದೃಷ್ಟಿಯನ್ನು ನನ್ನ ಮೇಲೆ ಹರಿಸಿದರು. ಸ್ವಲ್ಪ ಹೊತ್ತಿನಲ್ಲಿಯೇ ನನ್ನ ಎಲ್ಲ ಗೊಂದಲಗಳೂ ತಮ್ಮಷ್ಟಕ್ಕೆ ತಾವೇ ಇಲ್ಲವಾದವು. ಹಿಂದೆ ನಾನೆಂದೂ ಅನುಭವಿಸದಿದ್ದ ಶಾಂತಿ ಆನಂದಗಳನ್ನು ಅಂದು ಅನುಭವಿಸಿದೆ. ನಾವು ಜೊತೆಗಿದ್ದಾಗ ಭಗವಾನರು ಆಗಾಗ ನನ್ನ ಕಡೆ ದಿಟ್ಟಿಸಿ ನೋಡುತ್ತಿದ್ದರು. ಅವರ ಕಣ್ಣುಗಳಲ್ಲಿ ವಿಲಕ್ಷಣವಾದ ತೇಜಸ್ಸು ಮತ್ತು ಆಕರ್ಷಣ ಶಕ್ತಿ ಇದ್ದವು. ಅವುಗಳನ್ನು ನೋಡುತ್ತಾ ನಾನು ಅಪೂರ್ವವಾದ ಶಾಂತಿ, ನೆಮ್ಮದಿ ಮತ್ತು ದಿವ್ಯತೆಯ ಭಾವದಲ್ಲಿ ಮುಳುಗುತ್ತಿದ್ದೆ. ಆ ಅನುಭವ ಮುಗಿಯುತ್ತಿದ್ದಾಗ ಪ್ರತಿ ಸಲವೂ ಒಮ್ಮೆ ಜೋರಾಗಿ ನಡುಗಿ ನನ್ನ ಪೂರ್ವಸ್ಥಿತಿಗೆ ಮರಳುತ್ತಿದ್ದೆ. ಭಗವಾನರೊಂದಿಗಿದ್ದ 18 ದಿನಗಳೂ ಹೀಗೆಯೇ ಆಯಿತು. ನಾನು ಒಂದು ರೀತಿಯಲ್ಲಿ ಆ ದಿವ್ಯ ಅನುಭವದಿಂದ ಮತ್ತನಾಗಿದ್ದೆ. ಮನೆಗೆ ಹಿಂತಿರುಗಿದ ಮೇಲೆ ಭಗವಾನರ ಸನ್ನಿಧಿಯಲ್ಲಿ ಉಂಟಾಗುತ್ತಿದ್ದ ಅನುಭವ ಕ್ರಮೇಣ ಕ್ಷೀಣಿಸುತ್ತಾ ಬಂತು. ಮತ್ತೆ ಮೊದಲಿನಂತೆ ತಳಮಳದ ವ್ಯಕ್ತಿಯೇ ಆಗಿ ಉಳಿದೆ. ಇದರಿಂದ ತುಂಬಾ ಹತಾಶನಾದೆ. ಒಮ್ಮೆ ನನ್ನ ಸ್ನೇಹಿತ ರಾಮಕೃಷ್ಣ ಸ್ವಾಮಿ ನನ್ನಲ್ಲಿಗೆ ಬಂದ. ಅವನು ಹಿಂದೆ ಭಗವಾನರನ್ನು ಕಂಡು ಬಂದವನು. ತನ್ನ ಅನುಭವವೂ ಅದೇ ಆಗಿರುವುದಾಗಿ ಅವನು ಹೇಳಿಕೊಂಡ.
ಮನೆಯಲ್ಲಿ ಇಂಥ ಸ್ಥಿತಿಯಲ್ಲಿ ಬಾಳುವುದಕ್ಕಿಂತ ಮಹರ್ಷಿಗಳ ಬಳಿ ಇರುವುದೇ ಯೋಗ್ಯ ಎಂದು ತೀರ್ಮಾನಿಸಿ ಇಬ್ಬರೂ ಮತ್ತೆ ತಿರುವಣ್ಣಾಮಲೆಗೆ ಹೋದೆವು. ಅಲ್ಲಿ ಕೇವಲ ಕೂತು ಉಣ್ಣುವುದು ಅನೈತಿಕವೆಂದು ಭಾವಿಸಿ ಭಗವಾನರ ಮತ್ತು ಆಶ್ರಮದ ಪರಿಚಾರಿಕೆಯ ಕೆಲಸದಲ್ಲಿ ಪಾಲುಗೊಂಡೆವು. ಭಗವಾನರ ತಲೆ ಯಾವಾಗಲೂ ಅತ್ತಿತ್ತ ಚಲಿಸುತ್ತಿತ್ತು. ಕೈಕೋಲಿನ ಸಹಾಯವಿಲ್ಲದೆ ನಡೆಯುವುದಕ್ಕೆ ಅಥವಾ ನೇರವಾಗಿ ನಿಲ್ಲುವುದಕ್ಕೆ ಅವರಿಗೆ ಆಗುತ್ತಿರಲಿಲ್ಲ. ಹಾಗೆಂದು ಅವರೇನೂ ವೃದ್ಧರಾಗಿರಲಿಲ್ಲ. ಅದು ಹಿಂದೆ ಮಧುರೆಯಲ್ಲಿ ಅವರಿಗಾಗಿದ್ದ ಅಲೌಕಿಕ ಆತ್ಮಾನುಭೂತಿಯ ಪರಿಣಾಮವಾಗಿತ್ತು ಎನಿಸುತ್ತದೆ. ಒಮ್ಮೆ ಈ ಬಗ್ಗೆ ಕೇಳಿದಾಗ ಅವರು ಹೇಳಿದರು, ಒಂದು ಗುಡಿಸಲಿನೊಳಗೆ ದೊಡ್ಡ ಆನೆಯೊಂದನ್ನು ಕಟ್ಟಿಹಾಕಿದರೆ ಗುಡಿಸಲ ಸ್ಥಿತಿ ಹೇಗಿರುತ್ತದೆ ಯೋಚಿಸಿ. ಅದು ಅತ್ತಿತ್ತ ಹೊಯ್ದಾಡುವುದಿಲ್ಲವೇ? ಇದು ಹಾಗೆಯೇ. ವೃದ್ಧ ಭಕ್ತರ ಮೇಲೆ ಅನುಕಂಪ. ಅರುಣಾಚಲೇಶ್ವರ ದೇವಾಲಯದ ಬದಿಯಲ್ಲಿದ್ದ ಒಬ್ಬ ವೃದ್ಧೆ ಮತ್ತು ವಯಸ್ಸಾದ ಇನ್ನೂ ಕೆಲವು ಭಕ್ತರು ಭಗವಾನರ ದರ್ಶನ ಮಾಡಿದ ಮೇಲೆಯೇ ಬೆಳಗಿನ ಉಪಹಾರ ತೆಗೆದುಕೊಳ್ಳುವ ಸಂಕಲ್ಪ ಮಾಡಿದ್ದರು. ಅವರನ್ನು ಕಾಣಲು ದಿನವೂ ತಪ್ಪದೆ ಸ್ಕಂದಾಶ್ರಮಕ್ಕೆ ಬರುತ್ತಿದ್ದ ಆ ವೃದ್ಧೆ ಒಂದು ದಿನ ಬರಲಿಲ್ಲ. ರಮಣರು ಆ ಬಗ್ಗೆ ಕೇಳಿದರು. ಆಕೆ ಹೇಳಿದಳು, ನನ್ನ ಅಶಕ್ತತೆಯನ್ನು ಗಮನಿಸಿ ತಾವು ನನ್ನ ಮನೆಯ ಬಳಿಯಿಂದಲೇ ನನಗೆ ದರ್ಶನವಿತ್ತಿರಿ. ನಿನ್ನೆ ನೀವು ಆಶ್ರಮದ ಬದಿಯ ಬಂಡೆಯೊಂದರ ಮೇಲೆ ಕುಳಿತು ಹಲ್ಲು ಉಜ್ಜುತ್ತಿದ್ದೀರಿ. ಅಲ್ಲಿಂದಲೇ ನಿಮ್ಮ ದರ್ಶನವಾಯಿತು. ಈಗ ನನಗೆ ದಿನವೂ ಬೆಟ್ಟ ಹತ್ತಿ ಬರಲು ಶಕ್ತಿ ಸಾಲದು. ಮನೆಯ ಹತ್ತಿರ ನಿಂತು ದೂರದಿಂದಲೇ ನಿಮ್ಮ ದರ್ಶನ ಮಾಡಿಬಿಡುತ್ತೇನೆ ಎಂದಳು. ಇದನ್ನು ಕೇಳಿದ ಭಗವಾನರು ಮುಂದೆ ಪ್ರತಿನಿತ್ಯ ಹಲ್ಲುಜ್ಜುವಾಗ ತಪ್ಪದೆ ಆ ಬಂಡೆಯ ಮೇಲೆ ಕೂರತೊಡಗಿದರು. ಮಳೆ ಬಿಸಿಲುಗಳಿಂದಾಗಿ ಹವೆ ಏರುಪೇರಾದರೂ ಅವರು ಇದನ್ನು ತಪ್ಪಿಸಲಿಲ್ಲ. ಬೆಳಗ್ಗೆಯೇ ಅವರ ದರ್ಶನ ಮಾಡಲು ಕಾತರರಾಗಿದ್ದ ಬೇರೆ ಹಲವು ವೃದ್ಧರಿಗೂ ಇದರಿಂದ ಬೆಟ್ಟ ಹತ್ತಿ ಬರುವ ಕಠಿಣ ಶ್ರಮ ಆಯಾಸ ತಪ್ಪಿ ಸಹಾಯವಾಯಿತು. ಇದು ತಮ್ಮ ಭಕ್ತರ ಬಗೆಗೆ ಭಗವಾನರಿಗಿದ್ದ ಪ್ರೀತಿ ಕರುಣೆಗಳನ್ನು ತೋರಿಸುತ್ತದೆ. ಒಮ್ಮೆ ನಾನು ಕೇರಳದಲ್ಲಿನ ನನ್ನ ಸ್ಥಳಕ್ಕೆ ಹೋಗಬೇಕಾಯಿತು. ನನ್ನಲ್ಲಿ ಟಿಕೆಟಿಗೆ ಆಗುವಷ್ಟು ಹಣ ಮಾತ್ರ ಇತ್ತು. ನಡುವೆ ಆಹಾರ ತೆಗೆದುಕೊಳ್ಳಲು ದುಡ್ಡಿರಲಿಲ್ಲ. ನಾನು ಹೊರಡುವ ದಿನ ಮಧ್ಯಾಹ್ನ ಊಟಕ್ಕೆ ಕುಳಿತಿದ್ದಾಗ ಭಗವಾನರು ತಮಗೆ 6 ಪೂರಿಗಳನ್ನು ಹಾಕಿಸಿಕೊಂಡರು. ಅವರು ತಿನ್ನುತ್ತಿದ್ದುದು ಒಂದು ಪೂರಿ ಮಾತ್ರ. ಅವತ್ತೂ ಅವರು ತಿಂದದ್ದು ಒಂದೇ ಪೂರಿ. ಉಳಿದ 5ನ್ನು ಅವರೇ ತಮ್ಮ ಕೈಯಿಂದ ಒಂದು ಪೊಟ್ಟಣ ಮಾಡಿ ನನಗೆ ಕೊಟ್ಟರು. ಇದು ಸುತ್ತಲಿದ್ದ ಎಲ್ಲ ಭಕ್ತರ ಮನಸ್ಸನ್ನೂ ಕಲಕಿತು. 12 ವರ್ಷ ಭಗವಾನರ ಪರಿಚಾರಕನಾಗಿದ್ದ ನಾನು 1932ರಲ್ಲಿ ಆ ಕೆಲಸವನ್ನು ಬಿಟ್ಟುಕೊಡಬೇಕಾಯಿತು. ನನ್ನನ್ನು ಪೂರ್ತಿಯಾಗಿ ಸಾಧನೆಗೆ ತೊಡಗಿಸಿಕೊಳ್ಳಬೇಕೆಂಬ ಅಪೇಕ್ಷೆ ಇದಕ್ಕೆ ಕಾರಣ.
ಆದರೆ ಇದನ್ನು ನಾನು ಯಾರಿಗೂ ಹೇಳಿರಲಿಲ್ಲ. ಇರುವುದೋ ಹೋಗುವುದೋ ಎಂಬ ಮನಸ್ಸಿನ ಹೊಯ್ದಾಟದಲ್ಲೇ ಇದ್ದೆ. ಈ ಹೊಯ್ದಾಟವನ್ನು ವಿಲಕ್ಷಣ ರೀತಿಯಲ್ಲಿ ಕೊನೆಗಾಣಿಸಿದವರು ಭಗವಾನರೇ. ಒಂದು ದಿನ ನಾನು ಅವರು ಕುಳಿತಿದ್ದ ಭವನದೊಳಗೆ ಬರುತ್ತಿರುವಾಗ ಅವರು ಉಳಿದವರಿಗೆ ಹೇಳುತ್ತಿದ್ದ ಒಂದು ಮಾತು ಕಿವಿಗೆ ಬಿತ್ತು. ಭಗವಾನರನ್ನು ಸೇವಿಸುವುದೆಂದರೆ ದೈಹಿಕವಾಗಿ ಅವರ ಪರಿಚಾರಿಕೆಯನ್ನು ಮಾಡುವುದೊಂದೇ ಎಂದು ತಿಳಿಯಬಾರದು. ಅವರು ಮಾಡಿರುವ ಉಪದೇಶವನ್ನು ತಪ್ಪದೇ ನಡೆಸುವುದೇ ಎಂದರೆ ಆತ್ಮನತ್ತ ಸಂತತವಾಗಿ ಗಮನಹರಿಸುವುದೇ ಅವರ ನಿಜವಾದ ಸೇವೆ. ಈ ಮಾತು ನನ್ನ ಮನಸ್ಸಿನ ಹೊಯ್ದಾಟವನ್ನು ಪರಿಹರಿಸಿತು. ಆಮೇಲೆ ನಾನು ಆಶ್ರಮಕ್ಕೆ ಹತ್ತಿಕೊಂಡಂತೆ ಇದ್ದ ಪಾಲಕೊಟ್ಟುವಿನ ಸಾಧು ಆಶ್ರಮದಲ್ಲಿ ಒಂದು ಕೊಠಡಿ ಗೊತ್ತು ಮಾಡಿಕೊಂಡು ಅಲ್ಲಿ ನನ್ನ ಸಾಧನೆಗೆ ತೊಡಗಿದೆ. ಜೊತೆಯಲ್ಲೇ ಭಗವಾನರ ನಿರಂತರ ಸಂಪರ್ಕದಲ್ಲೂ ಇರುತ್ತಿದ್ದೆ. ಪಾಲುಕೊಟ್ಟುವಿನ ಈ ಸಾಧು ಆಶ್ರಮ ರಮಣಾಶ್ರಮದ ಬದಿಯಲ್ಲೇ ಇತ್ತು. ರಮಣರ ಅನೇಕ ಹಿರಿಯ ಭಕ್ತರು ಅಲ್ಲಿ ವಸತಿ ಮಾಡಿಕೊಂಡಿದ್ದರು. ಮುರುಗನಾರ್, ಮುಂಗಾಲ ವೆಂಕಟರಾಮಯ್ಯ, ಯೋಗಿರಾಮಯ್ಯ, ವಿಶ್ವನಾಥ ಸ್ವಾಮಿ ಈ ಆಶ್ರಮದಲ್ಲಿ ಇದ್ದುಕೊಂಡು ತಮ್ಮ ಆಧ್ಯಾತ್ಮಿಕ ಸಾಧನೆ ನಡೆಸುತ್ತಿದ್ದವರು. ರಮಣಾಶ್ರಮಕ್ಕೆ ಬಂದವರು ಈ ಸಾಧು ಆಶ್ರಮಕ್ಕೆ ಬಂದು ಅಲ್ಲಿದ್ದ ರಮಣ ಭಕ್ತರನ್ನು ಕಂಡು ಮಾತನಾಡಿ ಹೋಗುವುದೂ ಇತ್ತು. ಕುಂಜುಸ್ವಾಮಿ ಕೂಡ ಈ ಸ್ಥಳದಲ್ಲೇ ವಸತಿ ಮಾಡಿಕೊಂಡು ತನ್ನ ಜೀವನ ಸಾಗಿಸಿದ.